ಮೆಟ್ರೋ ದರ ಹೆಚ್ಚಳ ಜಟಾಪಟಿ, ಗ್ಯಾರಂಟಿ ತೆವಲಿಗೆ ಜನರಿಗೆ ಬರೆ, ವಿರೋಧಗಳಿಗೂ ಕ್ಯಾರೆ ಎನ್ನದ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಗಳ ಹಗ್ಗ ಜಗ್ಗಾಟ. ನಮಸ್ಕಾರ ವೀಕ್ಷಕರೇ, BNN digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ರಾಜ್ಯ ಸರ್ಕಾರ ಹಣಕ್ಕಾಗಿ ರಣಪಕ್ಷಿಗಳಂತೆ ಕಾಯ್ತಾ ಇದ್ದು, ಈಗಾಗಲೇ ಜನರನ್ನ ಹಣಕ್ಕಾಗಿ ಬೆತ್ತಲೆ ಮಾಡಿರೋದು ಎಲ್ಲರಿಗೂ ಗೊತ್ತಿರೋದೆ. ಹಾಗೇನೆ ತಮ್ಮ ರಾಜಕೀಯ ತೆವಲುಗಳನ್ನು ತೀರಿಸಿಕೊಳ್ಳೋದಕ್ಕೆ ಹಲವು ಯೋಜನೆಗಳನ್ನ ಜನರಿಗಾಗಿ ಅಂತ ಹೇಳಿ ಅದೇ ಜನರಿಂದ ವಸೂಲಿ ಮಾಡೋ ಹುನ್ನಾರವು ನಡೆಸ್ತಾ ಇದ್ದಾರೆ. ಅದರಲ್ಲೂ ರಾಜ್ಯ ಸರ್ಕಾರದ ಗ್ಯಾರಂಟಿ ತೆವಲಿಗೆ ಜನರಿಗೆ ಬರೆ ಎಳೆಯೋದು ಯಾವ ನ್ಯಾಯ? ದಿನಬಳಕೆಯ ವಸ್ತುಗಳು, ಬಸ್ ಪ್ರಯಾಣ ದರ, ನೀರು, ಕರೆಂಟು ಹೀಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಜನರ ಜೇಬಿಗೆ ರಾಜ್ಯ ಸರ್ಕಾರ ಕತ್ತರಿ ಹಾಕ್ತಾ ಇದೆ. ಇದೀಗ ಮೆಟ್ರೋ ದರ ಏರಿಕೆಗೆ ಮುಂದಾಗಿ ಮುಖಭಂಗಕ್ಕೊಳಗಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಗ್ಗ ಜಗ್ಗಾಟದ ಮೂಲಕ ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಮಾಡಿ ಜನರ ಗಾಯದ ಮೇಲೆ ಬರೆ ಎಳೆಯೋದಕ್ಕೆ ಮುಂದಾಗಿದ್ವು. ಆದರೆ ಜನರ ಪ್ರತಿಭಟನೆ ಆಕ್ರೋಶಕ್ಕೆ ಹೆದರಿ ಸದ್ಯಕ್ಕೆ ದರ ಏರಿಕೆ ವಿಚಾರದಿಂದ ಹಿಂದೆ ಸರಿದಿದೆ. ರಾಜಕೀಯ ಮೇಲಾಟಕ್ಕೆ ಜನಸಾಮಾನ್ಯರು ಅಕ್ಷರಶಃ ಹೈರಾಣಾಗ್ತಾ ಇದ್ದಾರೆ. ಬನ್ನಿ ಸ್ಟೋರಿ ನೋಡೋಣ.
ಕೇಂದ್ರ ಸರ್ಕಾರನೇ ನಿಗದಿ ಮಾಡೋದು ಬೆಲೆನ.
To reduce financial burden on the state government.
ಕೇಂದ್ರ ಸರ್ಕಾರಕ್ಕೆ ನನಗೆ ಇಬ್ರು ಸೇರಿ ಎಲ್ಲ ಎಂಪಿಗಳು ಕಾಗದ ಬರೀರಿ.
3 ವರ್ಷದಿಂದ ರಾಜ್ಯ ಸರ್ಕಾರ ಕೊಡಬೇಕಾಗಿರೋ 400 ಕೋಟಿ ರೂಪಾಯಿ BMRCL ಈಗಲೂ ಕೂಡ ಪೆಂಡಿಂಗ್ ಇದೆ.
ಅವರಿಗೆ ಅಥಾರಿಟಿ ಇದೆ. Central government secretary is the chairman, he has taken a decision.
ಕಣ್ಣು ಮುಚ್ಕೊಂಡು ನಾವು ಹಾಲು ಕುಡಿದ್ರೆ ಜನ ಗೊತ್ತಾಗಲ್ಲ ಅಂತ ಹೇಳಿ ಸುಳ್ಳು ಹೇಳುವಂತ ಕೆಲಸವನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡೋದನ್ನ ನಿಲ್ಲಿಸಬೇಕು.
ಬೆಂಗಳೂರಿನ ಮೆಟ್ರೋದಲ್ಲಿ ಒಂದು ಟರ್ಮಿನಲ್ನಿಂದ ಮತ್ತೊಂದು ಟರ್ಮಿನಲ್ಗೆ ಪ್ರಯಾಣಿಸಲು ಕನಿಷ್ಠ 90 ರೂಪಾಯಿ ಖರ್ಚು ಮಾಡಬೇಕಾಗಿದೆ. ಹೋಗಿ ಬರಲು ಪಾರ್ಕಿಂಗ್ ಶುಲ್ಕವೂ ಸೇರಿ ಸರಾಸರಿ 250 ರೂಪಾಯಿ ಖರ್ಚಾಗುವ ಸನ್ನಿವೇಶ ಸೃಷ್ಟಿಯಾಗಿತ್ತು. ಅಷ್ಟು ಹಣ ಕೊಡೋ ಬದಲು ಮೂರು ಜನ ಸೇರಿ ಆಟೋದಲ್ಲಿ ಪ್ರಯಾಣಿಸಿದ್ರೆ ಇನ್ನೂ ಕಡಿಮೆ ಹಣ ವೆಚ್ಚವಾಗುವ ಅಂದಾಜುಗಳಿದ್ದವು. ಇತ್ತೀಚೆಗೆ ಹೈಕೋರ್ಟ್ ಆದೇಶದ ಮೇರೆಗೆ ಬೈಕ್ ಟ್ಯಾಕ್ಸಿ ಸೇವೆ ರಾಜಾರೋಷವಾಗಿ ಪುನಾರಂಭಗೊಂಡಿತ್ತು. ಅದು ಎಲ್ಲದಕ್ಕಿಂತಲೂ ಅಗ್ಗ ಮತ್ತು ಮನೆ ಬಾಗಿಲಿಗೆ ಸೇವೆ ದೊರೀತಾ ಇತ್ತು. ಹಾಗಾಗಿ ಜನ ಸರ್ಕಾರಕ್ಕೆ ಹಿಡಿಶಾಪ ಹಾಕಿ ಮೆಟ್ರೋ ವಿರುದ್ಧ ಮುಖ ಮಾಡಿದ್ರು. ಬಿಎಂಟಿಸಿ ಸೇವೆಯನ್ನು ಅಧ್ವಾನ ಮಾಡಿ ಸರ್ಕಾರ ಜನರಿಗೆ ಬೇರೆ ಆಯ್ಕೆಗಳೇ ಇಲ್ಲದಂತೆ ಮಾಡಿತ್ತು. ಅದಕ್ಕಾಗಿ ಮೆಟ್ರೋ ಪ್ರಯಾಣ ಜನಪ್ರಿಯತೆ ಗಳಿಸಿತ್ತು. ಆದರೆ ಅಲ್ಲಿ ವರ್ಷಕ್ಕೆ 2 ಬಾರಿ ಪ್ರಯಾಣ ದರ ಹೆಚ್ಚಳ ಮಾಡಿ ಜನರ ಸಹನೆ ಕೆಡಿಸಲಾಗ್ತಾ ಇದೆ. ಈಗಾಗಲೇ ಜನ ಮೆಟ್ರೋ ಪ್ರಯಾಣದಿಂದ ಹಿಮ್ಮುಖರಾಗಿದ್ರು. ಫೆಬ್ರವರಿ 9ರಿಂದ 5%ರಷ್ಟು ದರ ಹೆಚ್ಚಳವಾದ ಬಳಿಕ ಮತ್ತಷ್ಟು ಪ್ರಯಾಣಿಕರ ಸಂಖ್ಯೆ ತಗ್ಗುವ ಸಾಧ್ಯತೆಯಿತ್ತು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮೆಟ್ರೋ ದರ ಹೆಚ್ಚಳ ಹೊಣೆಗಾರಿಕೆಯಿಂದ ನುಣುಚಿಕೊಳ್ತಾ ಇದ್ದಾವೆ. tejasvisurya ಸೇರಿದಂತೆ ಬಿಜೆಪಿಯ ಸಂಸದರು ಕೇಂದ್ರ ಸರ್ಕಾರ ತನ್ನ ಪಾಲಿನ ಅನುದಾನವನ್ನ BMRCLಗೆ ಬಿಡುಗಡೆ ಮಾಡ್ತಿದೆ, ಆದರೆ ರಾಜ್ಯ ಸರ್ಕಾರ ದಿವಾಳಿಯಾಗಿದ್ದು ತನ್ನ ಪಾಲಿನ ಹಣವನ್ನ ಕಾಲ ಕಾಲಕ್ಕೆ ನೀಡ್ತಾ ಇಲ್ಲ. ಅದಕ್ಕಾಗಿ ನಿರ್ವಹಣಾ ವೆಚ್ಚವನ್ನ ಸರಿದೂಗಿಸೋದಕ್ಕೆ BMRCL ಸಂಸ್ಥೆ ದರ ಹೆಚ್ಚಳ ಮಾಡ್ತಾ ಇದೆ ಅಂತ ವಾದಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಭಟನೆಗೂ ಇಳಿದಿದ್ದಾರೆ.
ಗ್ಯಾರಂಟಿಗಳಿಗೆ ಹಣ ನೀಡಿ ಬೊಕ್ಕಸ ಬರಿದು ಮಾಡಿಕೊಂಡಿರುವ ಕಾಂಗ್ರೆಸ್ ಸರ್ಕಾರವೇ ಮೆಟ್ರೋ ದರ ಹೆಚ್ಚಳಕ್ಕೆ ಹೊಣೆ ಅನ್ನೋದು ಬಿಜೆಪಿಯ ವಾದ. ಇದಕ್ಕೆ ವ್ಯತಿರಿಕ್ತವಾಗಿ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದೆ. bmrcl ದರ ಪರಿಷ್ಕರಣೆ ಸಮಿತಿಗೆ ಕೇಂದ್ರ ಸರ್ಕಾರದ ಅಧಿಕಾರಿಯೇ ಅಧ್ಯಕ್ಷರು ಅಂತ ಹೇಳ್ತಾ ಇದೆ. ಆದರೆ ಸಮಿತಿಯಲ್ಲಿ ರಾಜ್ಯ ಸರ್ಕಾರದ ನಾಲ್ವರು ಅಧಿಕಾರಿಗಳಿದ್ದಾರೆ ಅನ್ನೋ ಕಾರಣಕ್ಕೆ ಹೊಣೆಗಾರಿಕೆ ಯಾರದು ಅನ್ನೋ ಪ್ರಶ್ನೆ ಪದೇ ಪದೇ ಕಾಡ್ತಿದೆ. 10 ತಿಂಗಳ ಹಿಂದೆ bmrcl 105%ರಷ್ಟು ದರ ಹೆಚ್ಚಳಕ್ಕೆ ಪ್ರಸ್ತಾವನೆ ಸಲ್ಲಿಸಿತ್ತು. ಆಗ ಬಿಜೆಪಿಯ ಸಂಸದರು ಪ್ರಧಾನಮಂತ್ರಿ ಸೇರಿದಂತೆ ಕೇಂದ್ರದ ಹಲವು ಸಚಿವರಿಗೆ ಪತ್ರ ಬರೆದಿದ್ರು. ನಂತರ ಪ್ರಯಾಣ ದರ ಏರಿಕೆ 71%ರಷ್ಟಾಗಿತ್ತು. ದರ ಹೆಚ್ಚಳ ಕಡಿಮೆಯಾಗಲು ನಾವೇ ಕಾರಣ, ನಮ್ಮ ಪ್ರಯತ್ನದಿಂದಲೇ ಇದು ಸಾಧ್ಯವಾಯಿತು ಅಂತ ಬಿಜೆಪಿ ನಾಯಕರು ಹೇಳ್ಕೊಂಡಿದ್ರು. ಆದ್ರೆ ಈಗ ಪರಸ್ಪರ ಕೆಸರೆರಚಾಟ ನಡೀತಾ ಇದೆ. ಕೇಂದ್ರ ಸರ್ಕಾರ ಮೆಟ್ರೋ ಯೋಜನೆಗೆ 12%ರಿಂದ 20ರಷ್ಟು ಮಾತ್ರ ಅನುದಾನ ಕೊಡ್ತಾ ಇದೆ. ಮೂಲ ಒಪ್ಪಂದದಂತೆ 50%ರಷ್ಟು ವೆಚ್ಚ ಭರಿಸಲಿ ಅಂತ ರಾಜ್ಯ ಸರ್ಕಾರ ಆಗ್ರಹಿಸುತ್ತಿದೆ. ಈ ಬಾರಿ 5%ರಷ್ಟು ದರ ಹೆಚ್ಚಳ ಮಾಡಿರುವುದರಿಂದ ಅದರಲ್ಲೂ ಕಡಿಮೆ ಮಾಡಿಸಲು ಬಿಜೆಪಿ ಸಂಸದರು ಹಿಂದೇಟು ಹಾಕ್ತಿದ್ದಾರೆ. ಈ ಬಾರಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ dkshivakumar ತಾವೇ ಪರಿಸ್ಥಿತಿಯ ಲಾಭ ಪಡೆಯಲು ಮುಂದಾಗಿದ್ದಾರೆ.
Because we are asking for affordable public transport. We are asking for accountability of the government. The government is forcing an arrest and a detention. Shameful. Instead of providing better roads, instead of providing better infrastructure and amenities, this is what the state government is doing. This is what they are doing. Arrest.
bmrcl metro ಪ್ರಯಾಣ ದರ ಹೆಚ್ಚಳ ಮಾಡಿರೋದು ತಮ್ಮ ಗಮನಕ್ಕೆ ಬಂದಿಲ್ಲ, ನನಗೆ ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನೂ ನೀಡಿಲ್ಲ ಅಂತ dkshivakumar ಹೇಳ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲಿ ನೀರಿನ ಕರ, ಆಸ್ತಿ ತೆರಿಗೆ, ಬಸ್ ಪ್ರಯಾಣ ದರ ಹೀಗೆ ನಾನಾ ಹೆಚ್ಚಳಗಳಿಂದ ಜನ ಬೇಸತ್ತು ಹೋಗಿದ್ದಾರೆ.
ಮುಂದಿನ ದಿನಗಳಲ್ಲಿ ನಡೆಯುವಂತಹ ಗ್ರೇಟರ್ ಬೆಂಗಳೂರು ಹಾಗೂ ಇತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಜನರ ಉತ್ತರ ಬೇರೆಯೇ ಆಗಿರಬಹುದು ಅನ್ನೋ ಆತಂಕ ಸರ್ಕಾರವನ್ನ ಕಾಡ್ತಾ ಇದೆ.
ಅದಕ್ಕಾಗಿ ಮೆಟ್ರೋ ದರ ಹೆಚ್ಚಳದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿ ರಾಜ್ಯ ಸರ್ಕಾರ ಜನಪರವಾಗಿದೆಯಂತ ಬಿಂಬಿಸಿಕೊಳ್ಳುವ ಯತ್ನಗಳು ನಡೆದಿವೆ. ಮಂಗಳೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ dkshivakumar, ಮೆಟ್ರೋ ದರ ಬಗ್ಗೆ ತೀರ್ಮಾನ ಮಾಡಲು ಪ್ರತ್ಯೇಕ ಸಮಿತಿ ಇದೆ. ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಇದರ ಮುಖ್ಯಸ್ಥರು. ಮೆಟ್ರೋ ದರ ಏರಿಕೆ ವಿಚಾರವಾಗಿ ನಮ್ಮ ಅಭಿಪ್ರಾಯವನ್ನ ಕೇಳಿಲ್ಲ ಎಂದಿದ್ದಾರೆ. ನಾನು ಬೆಂಗಳೂರಿಗೆ ಮರಳಿದ ಬಳಿಕ ಈ ಬಗ್ಗೆ ಚರ್ಚೆ ಮಾಡುತ್ತೇನೆ. ಜನರಿಗೆ ತೊಂದರೆ ನೀಡಲು ನಮಗೂ ಇಷ್ಟವಿಲ್ಲ. ಆರ್ಥಿಕ ಸ್ಥಿತಿಗತಿ ಪರಿಶೀಲನೆ ಮಾಡುತ್ತೇನೆ ಅಂತ ಹೇಳೋ ಮೂಲಕ ಈಗ ಹೆಚ್ಚಳವಾಗಿರುವುದರಲ್ಲಿ ಕೊಂಚ ಪ್ರಮಾಣದಲ್ಲಿ ಕಡಿಮೆ ಮಾಡುವ ಸುಳಿವು ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಇದರ ರಾಜಕೀಯ ಲಾಭ ಪಡೆಯುವ ಮುನ್ನವೇ ತಾವೇ ಸಕ್ರಿಯವಾಗಬೇಕು ಅನ್ನೋ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ ಅನುಸರಿಸುತ್ತಿದೆ. ಮುಂದುವರಿದು ಕಾಂಗ್ರೆಸ್ ಸರ್ಕಾರದ ಕಳೆದ 3 ಆರ್ಥಿಕ ವರ್ಷಗಳ ಆಯವ್ಯಯದಲ್ಲಿ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಎಸ್ಸಿಎಸ್ಪಿ, ಟಿಎಸ್ಪಿ ವಿಶೇಷ ನಿಧಿಯಿಂದ ಕ್ರಮವಾಗಿ 11,144 ಕೋಟಿ ರೂಪಾಯಿ, 14,288.68 ಕೋಟಿ ರೂಪಾಯಿ ಹಾಗೂ 13,443.84 ಕೋಟಿಗಳಂತೆ ಒಟ್ಟು 38,850.52 ಕೋಟಿ ಹಣವನ್ನ ಮೀಸಲಿಟ್ಟು ಬಳಸಿಕೊಂಡಿರೋದು ಸಂವಿಧಾನಿಕ ಆಶಯಗಳಿಗೆ ವಿರುದ್ಧವಾದ ನಡವಳಿಕೆಯಾಗಿದೆ. ಸದನದಲ್ಲಿ ಈ ಬಗ್ಗೆ ಚರ್ಚೆಯಾದಾಗ ತಾವು ಸಂದರ್ಭದ ಒತ್ತಡದಿಂದ ಇದನ್ನ ಸಮರ್ಥಿಸಿಕೊಂಡಿದ್ದೀರಿ. ಆದರೆ ಇದು ಕೇವಲ ಅಂಕಿ ಅಂಶಗಳ ಆಟವಲ್ಲ, ಬದಲಿಗೆ ಪರಿಶಿಷ್ಟ ವರ್ಗಗಳ ಸಮುದಾಯದ ಭವಿಷ್ಯದ ಮೇಲಿನ ಆಘಾತವಾಗಿದೆ. ಸರ್ಕಾರಿ ಯೋಜನೆಗಳು ಜನರ ಬದುಕಿಗೆ ನೆರವಾಗಬೇಕೇ ಹೊರತು ಬಾಧಕವಾಗಬಾರ್ದು. ತೆರಿಗೆ ವಿಧಿಸಬೇಕು, ಆದರೆ ಅದು ಜನಘಾತಕವಾಗಬಾರ್ದು. ಇವತ್ತು ದೇಶದಲ್ಲಿ ಚಿನ್ನದ ಸ್ಥಿತಿಗತಿ ನೋಡಿ ನೋಟ್ಗಳನ್ನ ಪ್ರಿಂಟ್ ಮಾಡಲಾಗುತ್ತೆ. ಆದರೆ ಅಮೆರಿಕಾದಂತಹ ದೇಶದಲ್ಲಿ ಎಗ್ಗಿಲ್ಲದೆ ನೋಟ್ ಪ್ರಿಂಟ್ ಮಾಡಬಹುದು. ಆದರೆ ಪ್ರಸ್ತುತ ಅಂತಹ ದೇಶವೇ ಅಲ್ಲಾಡ್ತಾ ಇದೆ. ಹೀಗಿರುವಾಗ ನಮ್ಮ ದೇಶದ ಸ್ಥಿತಿ ಏನು? ಹೀಗಾಗಿ ತೆರಿಗೆ ವಿಧಿಸಿ, ಆದರೆ ಅದಕ್ಕೊಂದು ಮಿತಿಯಿರಲಿ.
ಸರ್ಕಾರಗಳು ತಮ್ಮ ರಾಜಕೀಯ ತೆವಲಿಗೆ ಎಲ್ಲ ಸಲ್ಲದ ಅವೈಜ್ಞಾನಿಕ ಯೋಜನೆಗಳನ್ನ ಘೋಷಿಸಿ ಅದಕ್ಕಾಗಿ ಜನರಿಗೆ ತೆರಿಗೆ ಬರೆ ಎಳೆಯೋದು ಯಾವ ನ್ಯಾಯ? ರಾಜ್ಯ ಸರ್ಕಾರ ತನ್ನ ಜನವಿರೋಧಿ ನೀತಿಗಳನ್ನ ಮುಂದುವರಿಸಿದ್ರೆ ಜನರು ಸಿಡಿದೇಳೋದ್ರಲ್ಲಿ ಅನುಮಾನನೇ ಇಲ್ಲ. ನಮ್ಮ ರಾಜ್ಯದ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾಲೇ ಹಳ್ಳ ಹಿಡಿತಾವೆ. ಅದಕ್ಕೆ ತಕ್ಕಂತೆ ಆಳುವ ಪಕ್ಷಗಳು ಯಾವುದೇ ವಿರೋಧವನ್ನ ಲೆಕ್ಕಿಸದೆ ತಮ್ಮ ಚಾಳಿಯನ್ನ ಮುಂದುವರಿಸಿದ್ದಾರೆ. ನಮ್ಮ ಜನರು ತಮ್ಮ ಕಷ್ಟಕ್ಕೆ ಪ್ರತಿಭಟಿಸಿದ್ರೆ ಮಾತ್ರ ಸರ್ಕಾರಗಳನ್ನ ಸೆದೆಬಡಿಬಹುದು. ರಾಜ್ಯವಾಸಿಗಳೇ, ಎಚ್ಚರ ಎಚ್ಚರ ಎಚ್ಚರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.